Hi friends, Pavithra Kannadathi ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈ ವ್ಲಾಗಲ್ಲಿ ಬಂದು ನಮ್ಮೂರಲ್ಲಿ ಗಣೇಶ ಕೂರಿಸಿದ್ರು ಅಮ್ಮ ಮನೇಲಿ. ಸೊ ಅಲ್ಲಿಗೆ ಬಂದೆ. ಇವಾಗ ಕರ್ಕೊಂಡು ಹೋಗ್ತೀನಿ ದೇವಸ್ಥಾನ ಹತ್ರ. ಹೇಗೆಲ್ಲ ಮಾಡಿದ್ದಾರೆ ಅಂತ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ದಾರೆ ಈ ಸರಿ. ಹಬ್ಬ ಆದಮೇಲೆ ಕೂರಿಸಿರೋದು. ಸ್ವಲ್ಪ ಏನೋ ಇಶ್ಯೂಸ್ ಇತ್ತು ಊರಲ್ಲಿ ಅಂತ ಅಂದ್ಬಿಟ್ಟು. ಸೊ ಒಬ್ಬರನ್ನ ಬಿಟ್ಟು ಇನ್ನೊಬ್ಬರನ್ನ ಹಬ್ಬ ಮಾಡೋದಕ್ಕಾಗೋದಿಲ್ಲ ಅಲ್ವಾ? ಸೊ ಅದಕ್ಕೆ ಈಗ ಲೇಟಾಗಿ ಕೂರಿಸಿದ್ದಾರೆ. ಬನ್ನಿ, ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಬರೋಣ. ಹಾಯ್ ಅಮ್ಮು.
ಹಾಯ್.
ಈ ಥರ ಬಾ.
ಗಣರಾಜನಿಗೆ ಕಮಲ.
ಓಕೆ, ಡನ್.
ಚಂದು.
ಒಂದು ನಿಮಿಷ, ಒಂದು ನಿಮಿಷ.
ಸಾಗುವಾಗ ಆನಂದ, ತೇರು ಸಾಗುವಾಗ ಜಯಕಾರ ಭಕ್ತಿಯಿಂದ ಭಕ್ತರೆದೆಯ ಗೂಡಿನಲ್ಲಿ ಪರಮಾನಂದ. ಕಳ್ಳು ಕಮಟೆ ನಾವು ಏನದು ಚಂದ, ಸ್ವಾಮಿ ಧರೆಯ ಸೇರಿದಾಗ ಏನೋ ಮೋದ. ಈ ಧರೆಯ ಮೇಲೆ ಚೌತಿ ಹಬ್ಬ ಸಂಭ್ರಮದಿಂದ ಶ್ರೀ ಗಣಪತಿ.
ಇವರು ಅಣ್ಣ ಮತ್ತು ಚಿಕ್ಕಪ್ಪ. ಇವನ್ನ ತುಂಬ ರೇಗಿಸ್ತಾ ಇದ್ದೆ. ಅಲ್ಲಿ ಊಟ ಎಲ್ಲ ಅಂದರೆ ಅಡುಗೆಗಳು ಮಾತ್ರ ಸಕ್ಕತ್ತಾಗಿ ಮಾಡ್ತಾರೆ ಇವರು. ನೋಡಿ, ಇದು ನನ್ನ ಫೇವ್ರೇಟ್ ಗಾಡ್ ಗೊತ್ತಲ್ಲ, ಮಾರಮ್ಮ ಟೆಂಪಲ್, ನಮ್ಮೂರಿನ ಗ್ರಾಮ ದೇವತೆ. ಅಮ್ಮು, ಮಿಂಚು ಎಲ್ಲರೂ ಹಾಯ್ ಹಾಯ್ ಅಂತಿದ್ದಾರೆ. ಅಮ್ಮ, ಅಮ್ಮು, ಅದು ಅಣ್ಣನ ಮಗಳು ನೋಡಿ, ಅಣ್ಣನ ಮಗಳು ಮತ್ತು ಅಮ್ಮು ಇಬ್ಬರು ದೇವ್ರ ಹತ್ರ ನಿಂತ್ಕೊಂಡಿದ್ದಾರೆ. ನೋಡಿ, ನಮ್ಮೂರಿನ ಗಣೇಶ ನಾನು ಮೊದಲೇ ಹಾಕಿದ್ದೀನಿ ವಿಡಿಯೋಸು, ತುಂಬಾ ಚೆನ್ನಾಗಿತ್ತು. ಲೇಟ್ ಪೋಸ್ಟ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಎಲ್ಲರ ಹತ್ರನೂ ಕ್ಷಮೆ ಕೇಳ್ತೀನಿ, ಕ್ಷಮೆ ಇರಲಿ. ಸ್ವಲ್ಪ ಕಾರಣಾಂತರಗಳಿಂದ ವಿಡಿಯೋಸ್ ಸರಿಯಾಗಿ ಹಾಕೋಕ್ಕಾಗ್ತಾಯಿಲ್ಲ. ಸೊ ಹೀಗೆ ನಿಮ್ಮ ಸಪೋರ್ಟೆಲ್ಲ ಹೀಗೆ ಇರಲಿ, ಓಕೆನಾ? ನಾನು ಕಂಟಿನ್ಯೂಸ್ ಆಗಿ ಹಾಕ್ತೀನಿ ನೆಕ್ಸ್ಟು.
ವಿಘ್ನವನಾಶವ ಮಾಡೆನುತ ಕರಗಳ ಸರ್ವಲೋಕದ.
ಗಣೇಶ ಹಬ್ಬ ಬರ್ತಿದ್ದ ಹಾಗೆಯೇ ನಮಗೆ ಮೊದಲು ನೆನಪಾಗೋದು ಕಡುಬು. ಯಾಕಂದರೆ ಗಣೇಶ ಚತುರ್ಥಿಗೆ ಕಡುಬು ಫೇಮಸ್ ತಿಂಡಿ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸರಿ ಈ ರೀತಿ ಮಾಡಿ ನೋಡಿ. ನಾನು ಮೊದಲೇ ಹಾಕಿದ್ದೀನಿ ವಿಡಿಯೋ, ಬೇಕಾದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕ್ತೀನಿ, ಒಂದು ಸರಿ ಚೆಕ್ ಮಾಡಿ. ಈಗಲೂ ಸಹ ನಾನು ಡೀಟೇಲಾಗಿ ಹಾಕಿದ್ದೀನಿ ಕಡುಬನ್ನ ಹೇಗೆ ಮಾಡೋದು ಅಂದರೆ, ನಮ್ಮ ಟ್ರೆಡಿಷ್ನಲ್ ಆಗಿ ನಮ್ಮ ಹಳ್ಳಿ ಕಡೆ ನಮ್ಮ ಸಂಪ್ರದಾಯದಲ್ಲಿ ಹೇಗೆ ಮಾಡ್ತಾರೆ ಅದನ್ನು ತೋರಿಸ್ಕೊಡ್ತೀನಿ, ಓಕೆನಾ? ಕಡುಬು ಮತ್ತು ಮೋದಕ ಎರಡೂ ಒಂದೇ ಹಿಟ್ಟಿನಲ್ಲಿ ನಾವು ಮಾಡ್ಕೋಬೋದು. ತುಂಬಾ ರುಚಿಯಾಗಿತ್ತು ಅವತ್ತು. ಬನ್ನಿ ಹೇಗೆ ಮಾಡ್ಕೊಳ್ಳೋದು ಸ್ಟಾರ್ಟ್ ಮಾಡೋಣ ವಿಡಿಯೋ. ನೋಡಿ, ನೀರು ಕುದೀತಾ ಇದ್ದ ಹಾಗೆ ಸ್ವಲ್ಪ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕಿ ಕುದಿ ಹತ್ತಿದ ನಂತರ ಈ ರೀತಿ ಅಕ್ಕಿ ಹಿಟ್ಟನ್ನ ಚೆನ್ನಾಗಿ ಹಾಕಿ ಈ ರೀತಿ ಕೂರಬೇಕು ಒಳಗಡೆಗೆ. ಈ ರೀತಿ ಕೂರ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು ಹಿಟ್ಟನ್ನ ಹಾಕಿಬಿಟ್ಟು. ಅದು ಬೇಯೋಷ್ಟರಲ್ಲಿ ನೋಡಿ ಹೂರ್ಣನ ತಯಾರು ಮಾಡ್ಕೊಳ್ಳೋಣ. ಕಡುಬಿಗೆ ಹೂರ್ಣ ಬೇಕಲ್ಲ, ಕಡುಬಿಗೆ ಹೂರ್ಣನೂ ಸಹ ನಾನು ಬೇರೆ ರೀತಿ ಡಿಫ್ರೆಂಟಾಗಿ ಮಾಡಿ ಹಾಕಿದ್ದೀನಿ. ಅದನ್ನು ಲಿಂಕ್ನಲ್ಲಿ ಹಾಕ್ತೀನಿ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ನಲ್ಲಿ ಹಾಕ್ತೀನಿ ಲಿಂಕ್ನ. ಇವಾಗ ನೋಡಿ ಹೂರ್ಣನ ಸ್ಟಾರ್ಟ್ ಮಾಡೋಣ. ನಾನು ಮೊದಲು ತೋರಿಸಿದ್ದು ಕಾಯಿನ ಹಿಂಡ್ಕೊಂಡಿರೋದು. ಕಾಯಿ ಅಂದರೆ ತೆಂಗಿನಕಾಯಿನ ಈ ರೀತಿ ತುರಿದ್ಬಿಟ್ಟು ಹಿಂಡ್ಕೊಂಡು ಈ ರೀತಿ ಹುರಿಯೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಬೇಗ ಹುರಿಬೋದು, ಅದರಲ್ಲಿರುವಂಥ ತೇವಾಂಶ ಬೇಗ ಹಾರುತ್ತೆ. ಸೊ ಅದಕ್ಕೆ ಮೊದಲು ಹಾಲನ್ನ ಹಿಂಡ್ಕೊಂಡು ಅದನ್ನು ಕಾಯಲ್ಗೆ ಯೂಸ್ ಮಾಡ್ಕೋಬೋದು. ನೋಡಿ ಈಗ ಕಾಯಿ ಹುರಿದಾಯಿತು. ಅನಂತರ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಗಸಗಸೆ ನಾನು ಹುರ್ಕೊತಿದ್ದೀನಿ. ಅನಂತರ ನೋಡಿ 1 ಕಪ್ಪಷ್ಟು ಬಿಳಿ ಎಳ್ಳನ್ನ ಹುರ್ಕೊತಾ ಇದ್ದೀನಿ.
ಈ ರೀತಿ ಒಂದೊಂದಾಗೆ ಒಂದೊಂದಾಗೆ ಹುರಿದಿಟ್ಕೊಂಡ್ರೆ ಆಯಿತು. ಕೆಂಪಗೆ ಈ ರೀತಿ ಹುರ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ಹುರಿದಿಟ್ಕೊಳ್ಳಿ, ಸೀದೋಗಬಾರ್ದು. ಎಷ್ಟು ಚೆನ್ನಾಗಿ ಹುರಿತೀರಾ ಇದರಲ್ಲೆಲ್ಲ ಆ ಫ್ಲೇವರ್ ಅಷ್ಟೇ ಚೆನ್ನಾಗಿರುತ್ತೆ. ತುಂಬ ದಿನ ಇಟ್ಕೊಂಡು ಸಹ ತಿನ್ಬೋದು, ಅಂದರೆ ಮಾಡ್ಕೋಬಹುದು ಕಡುಬಿನ ಹೂರಣ. ನೋಡಿ, ಈಗ ಒಂದೊಂದೇ ರುಬ್ಕೊಂಡು ಬರೋಣ. ಅಂದರೆ ಗ್ರೈಂಡ್ ಮಾಡಿಕೊಂಡು ಗಸಗಸೆ ಮತ್ತು ಎಳ್ಳನ್ನ ಈ ರೀತಿ ಪುಡಿ ಮಾಡಿಕೊಂಡು ತೆಂಗಿನಕಾಯಿಗೆ ಬೆರೆಸ್ತಾ ಇದ್ದೀರಿ. ಅದು ಸ್ವಲ್ಪ ಎಣ್ಣೆ ಬಿಟ್ಟಂಗಾಗಿತ್ತು, ಸೊ ಅದಕ್ಕೆ ಬೆರೆಸ್ತಾ ಇದ್ದೀರಿ. ಅನಂತರ ನೋಡಿ, ಒಂದು 2ರಿಂದ 3 ಕಪ್ಪಷ್ಟು ಪುಟಾಣಿನ ಈ ರೀತಿ ನುಣ್ಣಗೆ ಏನು ಪುಡಿ ಮಾಡ್ಕೊಂಡು ಬಂದಿದ್ದೀರಿ. ಈಗ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಮೊದಲು ಇದನ್ನು ಬೆರೆಸ್ಕೊಳ್ಳೋಣ. ತೆಂಗಿನಕಾಯಿ, ಗಸಗಸೆ, ಎಳ್ಳು ಮತ್ತು ಪುಟಾಣಿ 3-4 ಈ ರೀತಿ ಬೆರೆಸ್ಕೊಳ್ಳೋಣ. ಆನಂತರ ನೋಡಿ, ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ ಫ್ಲೇವರ್ಗೆ. ಹಾಕ್ಕೊಂಡು ಮತ್ತೆ ಬೆರೆಸ್ಕೊಳ್ಳಿ. ಕೈಯಲ್ಲೇ ಬೆರೆಸ್ಕೊಳ್ಳಿ, ಈಕ್ವಲಾಗಿ ಬೆರೆಯುತ್ತೆ. ಬೇಕಾದರೆ ಸ್ಪೂನ್ನ ಯೂಸ್ ಮಾಡ್ಕೋಬೋದು. ಆನಂತರ ನೋಡಿ, ಬೆಲ್ಲನ ಕುಟ್ಟಿ ಈ ರೀತಿ ಪುಡಿ ಮಾಡಿ ಹಾಕ್ಕೊತಿದ್ದೀನಿ. ನೀವು ತುರಿದು ಸಹ ಹಾಕ್ಕೋಬೋದು. ನೋಡಿ, ಈ ರೀತಿ ಎಷ್ಟಾಗುತ್ತೋ ಅಷ್ಟು ಬೆಲ್ಲನ ಪುಡಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಒಂದಕ್ಕೊಂದು ಬೆರಿಬೇಕು. ನೋಡಿ, ಹೂರ್ಣ ತಯಾರಾಯಿತು. ಅನಂತರ ನೋಡಿ, ಈಗ ಕಾಯಲ್ಗೆ ರುಬ್ಕೊಳ್ಳೋಣ. ಈಗ ತೆಂಗಿನಕಾಯಿ ಹಾಕಿದ್ದೀನಿ. ಅನಂತರ ಗಸಗಸೆ ಹಾಕೋಣ. ಅನಂತರ ಪುಟಾಣಿ ಹಾಕ್ಕೊಳ್ಳೋಣ. ಹಾಗೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಇದ್ದರೆ ಏಲಕ್ಕಿನೂ ಹಾಕ್ಕೊಳ್ಳಿ. ನಾನು ಪುಡಿ ಇತ್ತು, ಸೊ ಹಾಕ್ತಾಯಿದ್ದೀನಿ. ಇವಾಗ ಇಷ್ಟೇ ರುಬ್ಕೊಂಡು ಬಂದು ನಾನು ಮೊದಲು ತೆಗ್ದಿಕ್ಕಿದ್ನಲ್ಲ ಕಾಯಿ ಹಾಲು, ಕಾಯಿ ಹಿಂಡಿದ್ದು ಅದನ್ನು ಹಾಕ್ಕೊಂಡು ಅನಂತರ ರುಬ್ಬಿರೋದನ್ನು ಹಾಕಿ ಸಾಕಷ್ಟು ನೀರನ್ನ ಹಾಕಿ ಬೆಲ್ಲನ ಹಾಕಿ ಕಾಯಿಸಿದ್ರೆ ಕಾಯಲ್ಲಿ ರೆಡಿ ಆಗುತ್ತೆ. ಕಾಯಲ್ಲಿ ಬೇಕಂತಂದರೆ ನಾನು ಅದನ್ನು ಸಹ ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ಚೆಕ್ ಮಾಡ್ಕೋಬೋದು ನನ್ನ ಚಾನಲಲ್ಲಿ, ಒಂದ್ಸರಿ ವಿಸಿಟ್ ಮಾಡಿ, ಓಕೆನಾ. ಇವಾಗ ನೋಡಿ, ಕಾಯಲ್ಲಿ ಆ ಕಡೆ ಕಾಯ್ತಾ ಇದ್ದ ಹಾಗೆ ಮುದ್ದೆನ ರೆಡಿ ಮಾಡ್ಕೋಬೇಕು. ಅಂದರೆ ಕಡುಬಿಗೆ ಬೇಕಲ್ವಾ, ಸೊ ಬೆಂದಿತ್ತು ನೋಡಿ. ನಮ್ಮ ಟ್ರೆಡಿಷ್ನಲ್ ಆಗಿ ಹಿಟ್ಟನ್ನು ತೊಳ್ಸೋದಂದರೆ ಹೀಗೆ ಮುದ್ದೆ ಮಾಡೋದು, ಓಕೆನಾ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ಕೋಲನ್ನ ತಿರುಗಿಸ್ಬೇಕು. ಕೌಗೋಲು ಮತ್ತು ಹಿಟ್ಟಿನ ಕೋಲು ಅಂತಲೂ ಕರೀತಾರೆ ಇದನ್ನು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ಮುದ್ದೆನ ತೊಳಸ್ಕೋಬೇಕಾಗತ್ತೆ. ನಾವು ಹಿಟ್ಟು ತೊಳ್ಸೋದಂತಲೇ ಹೇಳ್ತೀವಿ ನಮ್ಮ ಹಳ್ಳಿನಲ್ಲಿ, ಓಕೆನಾ. ಚೆನ್ನಾಗಿ ತೊಳ್ಸಿದ ನಂತರ ನೋಡಿ, ಒಂದು ತಟ್ಟೆನಲ್ಲಿ ಹಾಕ್ಕೊತಾ ಇದ್ದೀವಿ ಒಂದು ಪ್ಲೇಟಲ್ಲಿ. ಅದನ್ನು ಮತ್ತೆ ಮುಚ್ಚಿಟ್ಬಿಡಬೇಕು, ಆರಬಾರ್ದು. ಹಿಟ್ಟು ಆರೋದ್ರೆ ಅದು ಕಡುಬು ಚೆನ್ನಾಗಿ ಬರೋದಿಲ್ಲ, ಅಂದರೆ ಒಡ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಮುಚ್ಚಿಟ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಈ ರೀತಿ ಸ್ವಲ್ಪ ಸ್ವಲ್ಪನೇ ತೆಗೆದು ಚೆನ್ನಾಗಿ ನಾದ್ಕೊಂಡು ಉಂಡೆ ಕಟ್ಕೊಂಡು ಇಟ್ಕೋಬೇಕು. ಸ್ವಲ್ಪ ತೇವ ಮಾಡಿಕೊಂಡು ಕೈನ ಬಿಸಿ ಇರುತ್ತೆ, ಈ ರೀತಿ ಚೆನ್ನಾಗಿ ನಾದ್ಕೊಂಡು ಒಂದು ಮುದ್ದೆ ಥರ ಮಾಡಿಟ್ಕೊಂಡು ಕಡುಬಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಈ ರೀತಿ ಇಟ್ಕೊಂಡ್ರೆ ಆಯಿತು. ನೋಡಿ ಇವಾಗ ಮುದ್ದೆನೂ ರೆಡಿ ಇದೆ, ಹೂರ್ಣ ರೆಡಿ ಇದೆ. ಹಾಗೆ ಸ್ವಲ್ಪ ನೀರನ್ನ ತೊಗೊಳ್ಳಿ ಒಂದು ಬೌಲಲ್ಲಿ. ಈಗ ನೋಡಿ, ಈಗ ಒಂದು ಉಂಡೆ ಥರ ತೊಗೊಂಡು ಈ ರೀತಿ ನೋಡಿ ಈ ಶೇಪಲ್ಲಿ ಮಾಡ್ಕೋಬೇಕು. ನೀವು ಇದು ಬರೋದಿಲ್ಲ ಅಂತಂದರೆ ಆ ಲಟ್ಟಣಿಗೆಲ್ಲಿ ಸಹ ಒತ್ಕೋಬೋದು. ಅಂದರೆ ಒಂದು ಪೇಪರ್ ಹಾಕಿ ಅದ್ರ ಮೇಲೆ ಇನ್ನೊಂದು ಹೂರ್ಣ ಇಟ್ಟು ಅದ್ರ ಮೇಲೆ ಹಿಟ್ಟನ್ನ ಇಟ್ಟು ಅದ್ರ ಮೇಲೆ ಒಂದು ಪೇಪರ್ ಹಾಕಿ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೋಬೋದು. ಇಲ್ಲ ಅಂತಂದರೆ ಪ್ರೆಸ್ಸರ್ ಇದ್ರೂ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ ಕೈಯಲ್ಲೇ ನಾವು ಮಾಡ್ಕೊಳ್ಳೋದು ಯಾವಾಗ್ಲೂ. ನೋಡಿ ಈ ರೀತಿ ಒಂದು ಬೌಲ್ ಥರ ಮಾಡಿಕೊಂಡು ಬಟ್ಲು ಥರ ಕೊನೆಯಲ್ಲೆಲ್ಲ ಚೆನ್ನಾಗಿ ತೆಳುವಾಗಿ ಮಾಡಿಕೊಂಡು ಒಳಗಡೆ ಹೂರ್ಣನ ಸ್ಟಫಿಂಗ್ ಮಾಡಿಕೊಂಡು ಈ ರೀತಿ ಕಡುಬನ್ನ ಈ ರೀತಿ ಮಾಡ್ಕೊತಾ ಇದ್ದೀವಿ. ನೋಡಿ ಹೊರಗಡೆಯಿಂದ ಅಂಟಿಸ್ಕೊಂಡು ಬಂದರೆ ಆಯಿತು. ಅನಂತರ ನೋಡಿ ಮೋದಕನ ಮಾಡೋದು ತೋರಿಸ್ತಾ ಇದ್ದೀನಿ. ಮೋದಕನ ನೋಡಿ ಈ ರೀತಿ ಸಿಂಪಲಾಗಿ ಮಾಡ್ಕೊಂಡ್ರೆ ಆಯಿತು. ಮೋದಕ ಪ್ರೆಸ್ಸರ್ ಇದ್ರೂ ನೀವು ತೊಗೋಬೋದು, ಇಲ್ಲ ಅಂತಂದರೆ ಕೈಯಲ್ಲೇ ಈ ರೀತಿ ಮಾಡಿಕೊಂಡ್ರೆ ಆಯಿತು. ನೋಡಿ ಈ ರೀತಿ ಚೆನ್ನಾಗಿ ಈ ರೀತಿ ಕಟ್ಕೊಂಡ್ರೆ ಆಯಿತು. ಮೋದಕ ಆಲ್ಸೋ ರೆಡಿ ಆಯಿತು. ಅನಂತರ ಕಾಯಲ್ಲಿ ರೆಡಿ ಇದೆ, ಕಡುಬು ಸಹ ರೆಡಿ ಇದೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರಿಗೆಲ್ಲ ನನ್ನ ವಿಡಿಯೋಸ್ ಇಷ್ಟ ಆಗ್ತಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ನನ್ನ ವಿಡಿಯೋಸ್ ಎಲ್ಲ ಶೇರ್ ಮಾಡಿ, ಓಕೆನಾ? ನೋಡಿ ಕಡುಬು ಮತ್ತು ಮೋದಕ ರೆಡಿ ಆಯಿತು. ಆವತ್ತಿನ ದಿನದಲ್ಲಿ ಏನೇನು ಮಾಡ್ಕೊಂಡಿದ್ದೆ ಅಂತಲೂ ತೋರಿಸ್ತೀನಿ, ಓಕೆನಾ? ರಸಮ್ಮು ನೆಕ್ಸ್ಟ್ ಬಂದು ರಸಮ್ ರೆಡಿ ಮಾಡ್ಕೊಳ್ಳೋಣ. ನೋಡಿ ಎಲ್ಲ ಆಯಿತು. ಮಾತ್ರ ಸಖತ್ತು ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಒಂದು ಸರಿ ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ ನಾವು ಕಾಯಿ ಹಾಲಲ್ಲೇ ಕಡುಬನ್ನ ತಿನ್ನೋದು, ಅಂದರೆ ಒಬ್ಬಟ್ಟು ಥರನೇ ಕಡುಬನ್ನ ತಿನ್ನೋದು. ನೋಡಿ ಈ ರೀತಿ. ಇವಾಗ ಬೇಳೆ ರಸಮ್ನ ಮಾಡ್ಕೊಳ್ಳೋಣ, ಓಕೆನಾ? ಅದಕ್ಕೆ ಏನೇನು ಬೇಕು, ಒಂದು 3ರಿಂದ 4 ಟೊಮೊಟೊ ಮತ್ತು ಒಂದು ಕಪ್ಪಷ್ಟು ಬೇಳೆನ ಬೇಯಿಸಿಟ್ಕೊಂಡಿದ್ದೀರಿ. ಆನಂತರ ನೋಡಿ ಈ ರೀತಿ ಮ್ಯಾಶ್ ಮಾಡ್ಕೋಬೇಕು. ಕೈಯಲ್ಲಾದರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ಮ್ಯಾಶರ್ ಇದ್ದರೆ ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಜಾಸ್ತಿ ನುಣ್ಣಗೆ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಬೇಳೆ ಬೇಳೆ ಥರನೂ ಇರಲಿ, ಸ್ವಲ್ಪ ಕಿವುಚ್ಕೊಂಡ್ರೆ ಆಯಿತು. ಅನಂತರ ನೋಡಿ ಹುಣಸೆಹಣ್ಣು ಕಿವುಚ್ಕೊಂಡು ನೀರನ್ನ ತಕ್ಕೊತಾ ಇದ್ದೀನಿ.
ಆನಂತರ ಒಗ್ಗರಣೆಗೆ ಒಂದು ಪಾತ್ರೆಯಲ್ಲಿ ಎಣ್ಣೆ, ಸಾಸಿವೆ, ಅದು ಸಿಡಿದ ನಂತರ ಎಣ್ಣೆ ಹಾಕ್ಕೊಂಡು ಮತ್ತು ಸಾಸಿವೆ ಹಾಕ್ಕೊಂಡು, ಸಾಸಿವೆ ಸಿಡಿದ ನಂತರ ಇವಾಗ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಆನಂತರ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಿದ ನಂತರ ಸ್ವಲ್ಪ ಜೀರಿಗೆ ಪುಡಿ, ಜೀರಿಗೆ ಪುಡಿ ಅಂದರೆ ಜೀರಿಗೆ ಮತ್ತು ಮೆಣಸು ಮತ್ತು ಮೆಂತ್ಯ ಮೂರನ್ನು ಲೈಟಾಗಿ ಹುರಿದ್ಬಿಟ್ಟು ಕುಟ್ಟಿ ಪುಡಿ ಮಾಡಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಆನಂತರ ಕುದಿ ಹತ್ತಿದ ಮೇಲೆ ಸ್ವಲ್ಪ ಹಾಕ್ಕೊತೀನಿ, ಓಕೆನಾ. ಇವಾಗ ಬೇಳೆ ಮತ್ತು ಹುಣಸೆಹಣ್ಣು ಎಲ್ಲ ಕಲಸಿಟ್ಟಿದ್ರಲ್ಲ ಅದನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ಕುದಿ ಹತ್ತೋದಕ್ಕೆ ಬಿಟ್ಬಿಡೋಣ, ಓಕೆನಾ. ನೋಡಿ, ಈ ರೀತಿ ಚೆನ್ನಾಗಿ ಕುದಿಬೇಕದು. ತುಂಬಾ ಟೇಸ್ಟಿಯಾಗಿರುತ್ತೆ ಬೇಳೆ ರಸಮು. ತಿನ್ನಲ್ಲ ಅನ್ನೋರು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಮಾಡಿಕೊಡಿ. ನೋಡಿ, ಈ ರೀತಿ ಕುದಿ ಹತ್ತಿದ್ರೆ ಆಯಿತು, ರಸಮ್ ಕೂಡ ರೆಡಿ ಆಯಿತು. ಇಷ್ಟೇ ಇವತ್ತಿನ ವ್ಲಾಗ್ ಮತ್ತು ಇವತ್ತಿನ ಅಡುಗೆಗಳು ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೊಮ್ಮೆ ಕೇಳ್ಕೊತಿದ್ದೀನಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಓಕೆನಾ. ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you.